ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮನುಕುಲದ ಮಹಾತಪಸ್ವಿ ಪವಾಡ ಪುರುಷ ಪರಮಪೂಜ್ಯ ಶ್ರೀ ಸ್ವಾಮಿ ದೇವಿಕಾನಂದ ಮಹಾರಾಜರು ಭಕ್ತಾದಿಗಳಿಗೆ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಮತ್ತು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಬೆಂಗಳೂರು ನಗರದ ವರ್ತೂರು ಗುಂಚೂರು ತಿಪ್ಪಸಂದ್ರ ಸ್ವಾಮಿ ದೇವಿಕಾನಂದ ಆಶ್ರಮದಲ್ಲಿ ಭಕ್ತಾದಿಗಳಿಗೆ ದರ್ಶನವನ್ನ ನೀಡಿ ಭಕ್ತರ ಕಷ್ಟವನ್ನ ಆಲಿಸಿ ಅವರಿಗೆ ಆಶೀರ್ವಾದವನ್ನ ಮಾಡಿದ್ರು.
ಏನು ನಿಮ್ಮಿಬ್ಬರ ಹೆಸರು ಹೇಳಿ?
ನನ್ನ ಹೆಸರು ಶಾಂತಕುಮಾರ್, ಹುಡುಗಿ ಮಮತಾ.
ನನ್ನ ಗಂಡ ಹೆಸರು ಮಹೇಶ್.
ಇದನ್ನು ಮನೆಯೊಳಗೆ ಹಾಕಿ ನೀರು ಸಿಂಪಡಿಸಿ ಇದನ್ನು ದೇವ್ರ ಮನೆಗಿಟ್ಟು ಪೂಜೆ ಮಾಡು.
ಪೂಜೆ ಇನ್ನೂ ಒಂದು ಹದಿನೈದು ದಿವಸ ಮಾಡೋಂಗಿಲ್ಲ.
ಕೊಡ್ತೀವಿ ಫೈಲ್ ಹಂಗಿದ್ರೆ ಅದೇ ಮುಸ್ಲಿಮ್ಸು ನೀವು. ಹ್ಞೂ ನಮ್ಮ ದರ್ಶನಕ್ಕೆ ಸಿಗ್ಲಿಲ್ವಾ? ತೊಗೊಳ್ಳಿ, ಇಟ್ಕೊಂಡ್ಬಿಡು ನಿಮ್ಮ ಹತ್ರ. ಎಲ್ಲಿ ಬೇಕಾದಲ್ಲಿ ಹೋದ್ರು ನಿಮ್ಮ ಕೆಲಸ ಸ್ಟಾರ್ಟ್. ಹಾಂ,
ನಮಸ್ಕಾರ ಮಾಡು. ಹೇಳ್ಬೇಕಪ್ಪ, ಹೆಸರು ಏನು?
ಹೇಳ, ಹೆಸರು ಹೇಳು. ಹೆಸರು ಹೇಳಪ್ಪ, ಹೆಸರು. ಇದನ್ನು ಯಾವಾಗಲೂ ನಿನ್ನ ಹತ್ರ ಇಟ್ಕೊಂಡ್ಬಿಡು. ಕಂಪ್ನಿ ಒಳಗೆ ಏನಮ್ಮ ಹೆಸರು?
ಪ್ರಿಯದರ್ಶಿನಿ.
ಹ್ಞೂ ಒಂದೇ ದಿವಸ ಆಗೋದಿಲ್ಲ, ಸ್ವಾಮಿ ಹೇಳ್ತಾರೆ, ಸರಿ ಹೋಗ್ಬೋದು. ಅಲ್ಲ, ಇದನ್ನು ಯಾವಾಗಲೂ ನಿಮ್ಮ ಹತ್ರ ಇಟ್ಕೊಂಡ್ಬಿಡಿ. ಇದನ್ನು ಇಟ್ಕೊಂಡ್ಬಿಡು ಕಾಯಂ ಮತ್ತೆ.
ಸೋಹನ್. ಸೋಹನ್.
ಸೋಹಾನ್. ಆಮೇಲೆ ನಿಮ್ಮ ಜೇಬಲ್ಲಿ ಇಟ್ಕೊಂಡು ಹೊಂಟ್ಬಿಡಿ, ಎಲ್ಲಿ ಹೋದರೂ ಯಶಸ್ವಿ ಆಗ್ತದೆ ನಿಮ್ಮ ಕೆಲಸ. ಓಕೆ, ಬರ್ರಿ. ಮತ್ತೆ ಬಾರಪ್ಪ, ನಿಂದೆ.
ಅದೇ ಮೂರು ತಂದಿದ್ನಲ್ಲ.
ಹ್ಞೂ ಬಾ, ಇನ್ನೊಮ್ಮೆ ಬರ್ತಾ ತೊಗೊಂಬ.
ಮತ್ತೆ ಯಾವಾಗ ಮತ್ತೆ
ಮುಂದಿನ ವಾರ ನಾ ಯಾವಾಗ ಬರ್ತೇನೆ ಮತ್ತೆ ಅವಾಗ.
ಅದೇ.
ಈ ಸದ್ಯ ಒಂದು ನಿನಗೆ ಟೆಂಪ್ರರಿ ಚಿಲ್ಲರ್ ರೊಕ್ಕ ಇದ್ರೆ ಕೊಡು ನಿನ್ನ ಕಡೆ. ಆಟೋ ಚೆನ್ನಾಗಿ ಓಡುತ್ತಾ?
ಹಾಂ, ಓಡುತ್ತೆ. ಹೊಸ ಗಾಡಿ.
ಮಕ್ಕಳು
ಅದೇ ಮದುವೆ ಇಲ್ಲ ಸರ್.
ಹೇಳ.
ನಾವಿಲ್ಲಿ ಬನ್ನಿ ಮನೆಯಿಂದ ಅಲ್ಲಿ
ಕೊಡು, ಅವ್ರ ಕೈ ಕೊಡು,
ನೋಡಿ ಫೋಟೋ.
ಇರಿ.
ಅವನ ಕೈ ಕೊಡು. ಇರು ಇರೋ, ಅವ್ರು ಏನೋ ಫೋಟೋ ತೆಗಿತಾರ.
ಇದೇನು ಗೊತ್ತಾ?
ಏನು ಹೆಸರು?
ಇದು ಇದು ನೀವು ತೆಗೆದು ಅಲ್ಲಿ ಇಟ್ಕೊಳ್ಳಿ ನೀಟಾಗಿ.
ಶ್ರೇಯಸ್.
ನಿಮ್ಗೆ ಅಲ್ಲಿ ಹಂಗೆ
ಇದನ್ನು ಮನೆಯೊಳಗಿಟ್ಟು ಪೂಜೆ ಮಾಡು.
ಮನೆ.
ಡೈಲಿ ಒನ್ ಟೈಮ್ ಒಂದು ಗ್ಲಾಸ್
ಹಾಂ.
ಹಂಗೆ
ನೀರಿಗೆ ಎದ್ದಿ ಆ ನೀರಲ್ಲಿ ಕುಡಿದು ಮತ್ತೆ ಹಂಗೆ ತೆಗೆದು ದೇವ್ರ
ಹಂಗೆ
ಮಾಡ್ಕೊತ ಹೋಗು. ಒಂದು ತಿಂಗಳದಾಗ ಆರಾಮಾಕಿ.
ಎತ್ತಿ
ಒಂದು ತಿಂಗಳಾದ್ಮೇಲೆ ಭೇಟಿ.
ಇಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲಿ
ಅವು ಟ್ಯಾಬ್ಲೆಟ್ಸ್ ಇವತ್ತೇ ತೊಗೊಂಡೋಗ್ಬಿಡು. ಆಯುರ್ವೇದಿಕ್ ಅಂಗಡಿ ಸಿಗ್ತದೆ, ಅಲ್ಲಿ ಬೇಕಾದಲ್ಲಿ ಸಿಗ್ತದೆ.
ಹ್ಞೂ ಸರಿ ಎತ್ತಿ.
ಹ್ಞೂ ಆರಾಮಾಗ್ತದೆ.
ಅಳು ಬರೋದಿಲ್ಲ.
ಎಲ್ಲ ಎಲ್ಲ ಕಂಪ್ಲೀಟ್ ಬರ್ತದೆ.
ಇರಿ ಒಂದು ನಿಮಿಷ ಇರಿ, ಸುಮ್ಮನೆ ಒಂದು ನಿಮಿಷ ಇರಿ.
ಅಕಸ್ಮಾತ್ ಒಂದು ತಿಂಗಳಾದ್ರೂ ಅದು ಆಗಿಲ್ಲ ಅಂದರೆ ಒಂದು ಏನು ಒಂದು ಪೂಜೆ ಗೀಜೆ ಮಾಡೋಣ.
ಇದು ಬಿಡಿ, ಇದು ಹಂಗೆ ಇಟ್ಕೊಳ್ಳಿ.
ಏನು ಇದ್ದಿದ್ದು ತೆಗೆದಾಕಾಗ ಬರ್ತದಲ್ಲ.
ಇರಿ ಒಂದು ನಿಮಿಷ.
ಸರಿ,
ಕೈ ಬಿಡಿ. ಬನ್ನಿ ಇವಾಗ ಬನ್ನಿ, ಆ ಕಡೆ ಬನ್ನಿ.
ಫೋಟೋ ತೆಗಿತೀರಾ?
ಹ್ಞೂ
ಏನು ಏನಾಗುತ್ತೆ?
ಕಿಡ್ನಿ ಎರಡು ಇದಾವೆ.
ಹೌದಾ? ಕೂತು, ನಾ ಬರ್ತೀನಿ, ಕೂತು ಆಶೀರ್ವಾದ ಮಾಡ್ತೀನಿ.
ಹ್ಞೂ ಕೂರಿ, ಬರ್ತಾರೆ ಅವರು.
ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ ಕುಂದ್ರಸ ಕುರ್ಚಿ ಮೇಲೆ ತೊ ಕೈನ ಎತ್ತಿಡು ಕುಂದ್ರಸ.
ಅಲ್ಲಿ ಅಲ್ಲಿ ಕೂರಿಸ್ತೀನಿ.
ತಾಕತ್ ಬಂದಂಗೆ ಆತಿಲ್ಲ ಈಗ.
ಹಾಂ.
ಈಗ ಮುಂದೆ ಹೋಗಿ ಕಾಲಿಟ್ಟು ನೋಡು. ಆಗಳ ಹಿಂಗೆ ಬರ್ತಿದ್ನಪ್ಪ,
ಹ್ಞೂ ಬರ್ತೀನಿ. ಈ ಕಡೆ ಕಾಲು ಎತ್ತಕ್ಕೆ ಆಗ್ತಾ ಇಲ್ಲ.
ಏನು ಅನ್ಸ್ತದ ಈಗ?
ಹಾಂ, ಸ್ವಲ್ಪ ಫ್ರೀ ಅನ್ನಿಸ್ತು.
ಆರಾಮಾಗ್ಬಿಡ್ತಿ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹ್ಞೂ
ಹಾಂ.
ಕುಳಿತೋದೆಯಾ?
ಹಾಂ.
ಕೂತ್ಕೋ.
ಬಂದಿದೆ.
ಕೂತು
ಮತ್ತೆ ಮತ್ತೆ.
ಫೋನ್ ಮಾಡಿ ಹೇಳ.
ಏನೋ ಒಂದು.
ಇನ್ನೊಂದು ಸಿಕ್ತು ಅದಕ್ಕೆ ನಿಮ್ಮ ಕೇಸ್ ನೀವು ವಾಪಸ್ ತಗೋ.
ಹಾಂ, ಅದೇ ಅದೇ ತಗೊಂತೀನಿ ಇವಾಗ. ಜ್ಯೋತಿ ಸ್ವಾಮಿ.
ಯಾವಾಗಲೂ ನಿಮ್ಮ ತಿಳ್ರಿ ಕಾಯಂ. ಹ್ಞೂ ಹೇಳಿ, ಒಳ್ಳೇದಾಗ್ತದೆ, ಏನು ಚಿಂತೆ ಮಾಡಬೇಡ. ಸ್ವಲ್ಪ ಕಂಟ್ರೋಲ್ ಮಾಡ್ಕೊತ ಹೋಗು. ಒಂದು ಅಲ್ಲೊಂದು ನಾಣ್ಯ ಸಿಗ್ತದ, ಆ ಆಫೀಸ್ನಾಗ ತೊಗೊಂಬ. ಅವು ನಿಮ್ಮ ಅಣ್ಣನ ತಮ್ಮನ?
ಯಾರು?
ನಿಮ್ಮ ಅಣ್ಣ ತಮ್ಮ.
ಅಣ್ಣ, ತಮ್ಮ ತಮ್ಮ. ಹಾಂ.
ಸರಿ ಹೋದ್ರೆ ಇಬ್ರು ಗಂಡ ಹೆಂಡತಿ ಈಗ. ಹ್ಞೂ, ಹೆಸರೇನಮ್ಮ?
ಗುರುಗಳ ಹತ್ರ ಬಂದಿದ್ದು ಹಿಂಗೆ ನಾವು ಯೂಟ್ಯೂಬಲ್ಲಿ ಮತ್ತು ನಮ್ಗೆ ಬೇಕಾದವ್ರು ಕೆಲವ್ರು ಹೇಳಿದ್ರು. ನಮ್ಗೆ ಸಂತಾನ ಸಮಸ್ಯೆ ಇದ್ದಿದ್ದ ಕಾರಣದಿಂದ ಅದು ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ತಿದ್ವಿ. ಏನಾದರೂ ನಮಗೆ ಹಾಸ್ಪಿಟ್ಲಲ್ಲಿ ಏನು ಸಮಸ್ಯೆ ಇಲ್ಲ, ನನಗೆ ಆಗ್ಬೋದು ನನ್ನ ಹೆಂಡ್ತಿಗೆ ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ. ಆ ಕಾರಣದಿಂದ ಸುಮಾರು ಕಡೆ ಪೂಜೆಗಳೆಲ್ಲ ಮಾಡಿಸ್ದ್ವಿ. ನೋಡೋಣ ಮೂಲ ಏನು ಸಮಸ್ಯೆ ಅನ್ನೋದು ನಮಗೆ ಗೊತ್ತಾಗಿರಲಿಲ್ಲ. ಅದಕ್ಕೆ ಗುರುರ ಹತ್ರ ಬಂದ್ವಿ. ಅವ್ರು ಏನು ಸಮಸ್ಯೆ ಅಂತ ಹೇಳಿದ್ದಾರೆ, ಅದು ನಮ್ಗೆ ಮನವರಿಕೆ ಆಗಿದೆ. ಅದೀಗ ಪೂಜೆ ಒಂದು ಮಾಡ್ಬೇಕಂತ ಹೇಳಿದ್ದಾರೆ, ಅದನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಒಳ್ಳೇದಾಗುತ್ತೆ ಅಂದ್ಕೊಂಡು ಇವತ್ತು ಬಂದಿದ್ದೀವಿ.
ನೀವು ಎಲ್ಲಿಂದ ಬಂದಿರೋದು?
ನಾವು ಜಿಗಣಿ.
ಸಂತಾನ ಇರಲಿಲ್ಲ. ಈಗ ಗುರುಗಳ ಹತ್ರ ಬಂದಮೇಲೆ ಅವರು ಒಂದು ಪರಿಹಾರ ಸೂಚಿಸಿದ್ದಾರೆ. ಅದನ್ನು ಇವಾಗ ಮಾಡೋ ಪ್ರಯತ್ನದಲ್ಲಿದ್ದೀವಿ.
ಇಲ್ಲಿ ಬಂದಾಗ ನಿಮ್ಗೆ ಏನು ಅನಿಸ್ತು?
ಇಲ್ಲಿಗೆ ಬಂದಾಗ ಒಳಗಡೆ ಕೂತಾಗ ಸ್ವಲ್ಪ ಒಂಥರ ಸ್ವಲ್ಪ ವೈಬ್ರೇಷನ್ ಆಯಿತು. ಆದಮೇಲೆ ಗುರುಗಳ ಹತ್ರ ಆಶೀರ್ವಾದ ತಗೊಂಡ್ಮೇಲೆ ಸರಿ ಹೋಯಿತು.
ನಿಮ್ಗೆ ಇಲ್ಲಿ ಬಂದ್ಮೇಲೆ ಭರವಸೆ ಬಂದಿದೆಯಾ?
ಹಾಂ, ಒಂದು ಭರವಸೆ ಬಂದಿದೆ. ನಾವು ನಾವು ಅಂದ್ಕೊಂಡಿರ್ಲಿಲ್ಲ, ಅಂದ್ಕೊಂಡಿದ್ವಿ ಇದೇ ಇರ್ಬೋದೇನೋ ಸಮಸ್ಯೆ ಅಂತ. ಈಗ ಇಲ್ಲಿಗೆ ಬಂದು ಅವ್ರು ಹೇಳಿದ ಮೇಲೆ ಕನ್ಫರ್ಮ್ ಆಗಿ ಗೊತ್ತಾಯಿತು.
ನಿಮ್ಗೆ ಇಲ್ಲಿ ಬಂದ ಸಮಾಧಾನ ಆಗಿದೆಯಾ?
ಹಾಂ, ಸಮಾಧಾನ ಆಗಿದೆ.
ಸಮಾಧಾನ ಆಗಿದೆ.
ನನ್ನ ಹೆಸರು ದಿವ್ಯಾ ಅಂತ, ಯಲಹಂಕ ನ್ಯೂ ಟೌನಿಂದ ಬಂದಿದ್ದೀವಿ, ಓಲ್ಡ್ ಟೌನಿಂದ.
ಸರಿಪಡಿಸು.
ನಮ್ಮ ಯಜಮಾನ್ರು ಬಂದು ಶಿವಕುಮಾರ್ ಅಂತ. ನಾವು ಬೇಕ್ರಿ ಇಟ್ಕೊಂಡಿದ್ದೀವಿ. ಸ್ವಲ್ಪ ಬಿಸ್ನೆಸ್ ಕಮ್ಮಿ, ಆರೋಗ್ಯ ಸಮಸ್ಯೆ, ಹಣಕಾಸು ಸಮಸ್ಯೆ ಆಗ್ತಿತ್ತು. ಬ್ಯಾಂಕ್ ಲೋನ್ಗಳಿಗೆಲ್ಲ ಹಾಕ್ಕೊಂಡು ಒದ್ದಾಡ್ತಿದ್ವಿ, ಯಾವುದೂ ಆಗ್ತಿರ್ಲಿಲ್ಲ. ಇಲ್ಲಿ ಗುರುಗಳು ಕಂಡೋಣ ಅಂತ ಬಂದ್ವಿ. ಸ್ವಲ್ಪ ನನಗೆ ಆರೋಗ್ಯ ಸಮಸ್ಯೆ, ಈ ಬ್ಯಾಕ್ ಪೈನ್ ಫುಲ್ಲು ಇತ್ತು, ಕಾಲೆಲ್ಲ ಎತ್ತಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಹತ್ರ ತೋ ಬಂದು ಹೋಗಿ ಸ್ವಲ್ಪ ನೋಡಿದ್ಮೇಲೆ ಎಕ್ಸಸೈಸ್ ಎಲ್ಲ ಹೇಳಿದ್ರು. ಮಾಡಿದ್ಮೇಲೆ ಈಗ ನನಗೆ ಮಾಡಿ ಐದು ನಿಮಿಷ ಆಗಿಲ್ಲ, ಬಟ್ ನನಗೆ ಕಾಲು ಸ್ಟ್ರೈಟಾಗಿ ನಿಂತಿದ್ದೀನಿ ಅಂದರೆ ನನಗೆ ತುಂಬ ಆಶ್ಚರ್ಯ ಆಗ್ತಿದೆ. ನಾನು ಮತ್ತೆ ಪೂಜೆಗಳು ಹೇಳಿದ್ದಾರೆ, ಮಾಡಿಸ್ಬೇಕು, ಖಂಡಿತ ಬಂದು ಮಾಡಿಸ್ತೀವಿ. ತುಂಬ ಒಳ್ಳೆಯದಾಗುತ್ತೆ ಇಲ್ಲಿಗೆ ಬಂದರೆ. ನಮ್ಗೆ ತುಂಬ ಸಮಾಧಾನ ಆಯ್ತು ಇಲ್ಲಿಗೆ ಬಂದಿದ್ದು. ಮತ್ತೆ ಬಂದು ನಾವೆಲ್ಲ ಮಾಡಿಸಿ ನಾವು ದಾರಿ ಇಲ್ಲಿಂದನೇ ಕಂಡ್ಕೊತೀವಿ.
ನನ್ನ ಹೆಸರು ಪ್ರತಾಪ್ ಅಂತ, ಸಾಗರದಿಂದ ಫೋ
ಹ್ಞೂ.
ಏನು ಏನು ಗಾಡಿ ಓಡಿಸ್ತಾಳೆ?
ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸಾಗರ. ನಾನು ಆಟೋ ಓಡಿಸೋ ಡ್ರೈವರು. ನನ್ನ ಕನಸಲ್ಲಿ ಡೈಲಿ ಬರಪ್ಪ ಇಲ್ಲಿ, ಬಾರಪ್ಪ ಇಲ್ಲಿ ಅಂತ ಹೇಳ್ತಾಯಿದ್ರು ಗುರುಜಿ.
ಹೌದು,
ಇವತ್ತು ಬರೋಕ್ಕೆ ಸಮಯ ಮಾಡಿಕೊಟ್ಟಿದ್ದು ಗುರುಜಿ.
ನಿಮಗೆ ಏನೇನಾಯಿತು?
ನನಗೆ ಇವರೇ ಬಾರಪ್ಪ ಈ ಕಡೆ ಬ ಬಂದು ಹೋಗು ಬಂದು ಹೋಗು ಅಂತ ಹೇಳಿದ್ರು. ಗುರುಜಿ ಗುರುಜಿ ಆಶೀರ್ವಾದ ಮಾಡಿದ್ದಾರೆ.
ಎಲ್ಲ ಆಗುತ್ತೆ.
ನಿಮ್ಗೆ ಏನು ಸಮಸ್ಯೆ ಇತ್ತು?
ನನ್ನ ಸಮಸ್ಯೆ ಒಂದು ಮನೆ ಬೇಕಾಗಿತ್ತು, ಮನೆ ಇರಲಿಲ್ಲ. ಮನೆ ಇವಾಗ ಸ್ಯಾಂಕ್ಷನ್ ಇದು ಒಂದು ಯಾವುದೋ ಇದರಲ್ಲಿ ದುಡ್ದು ಒಂದು ಬ ಮನೆ ತೊಗೊಳಂಗೆ ಆಗಿದೆ.
ಆಗುತ್ತೆ ಅದು. ಅದಕ್ಕೆ ಕಾಯಂ ಕೊಟ್ಟು ಮನೆ ಮಾಡಿ
ಗುರುಗಳು ಏನೇ ಆಶೀರ್ವಾದ ಮಾಡಿದ್ರು?
ಅದೇ ಹೇಳಿದರು, ಫಸ್ಟೇ ಹೇಳಿದರು, ಮನೆ ತೊಗೊತೀರಾ ಮೂರು ವರ್ಷ ಮೂರು ವರ್ಷದಿಂದ ತೊಗೊತೀರಾ ಅಂತ ಹಾಗೆ ಮನೆ ತೊಗೊಂಡೆ.
ಇಲ್ಲೇ ಹಾಸ್ಪಿಟಲ್ದಾಗ ಒಬ್ಬ ಯಾರ್ಯಾರು ಆರ್ಥೋಪೆಡಿಕ್ ಎಲ್ಲಾರು ಬರುತ್ತೆ, ಲೋಕಲ್ ರಾಜಕೀಯ ಇರ್ತದಲ್ಲ, ಕಾರ್ಪೊರೇಟರ್ ಇರ್ತಾರಲ್ಲ,
ಆ, ನಮಸ್ತೆ, ನನ್ನ ಹೆಸರು ಕೃಷ್ಣವೇಣಿ ಅಂತ.
ಇಲ್ಲ ಮುಂದೆ ಹೋಗ್ತದ ಅಂತ ಅಂತ
ನಾನು ಆ, ಸ್ವಾಮಿ devikananda ಅವರ ಆಶ್ರಮದಿಂದ ಮಾತಾಡ್ತಾ ಇದ್ದೀನಿ.
ಸರಿ ಹಿಂದ್ಗಡೆ ಭಯ ಪಟ್ಕೋಬೇಡ, ಆರಾಮಾಗಿ ನೋಡು.
ನನಗೆ ಹೀಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಒಬ್ಬರು ಗೊತ್ತಿರೋರು, ತುಂಬ ಕ್ಲೋಸ್ ಪರ್ಸನ್, ನಮ್ಮ ಸಿಸ್ಟರ್ ಥರ ಇರೋರು ಹೇಳಿದ್ರು, ಸ್ವಾಮೀಜಿ ಹತ್ರ ಬಂದರೆ ರೆಮಿಡೀಸ್ ಇರುತ್ತೆ ಅಂತ.
ಓಡಾಡು ಸ್ವಲ್ಪ, ಓಡಾಡು. ಹ್ಮ್
ಅದನ್ನು ಟ್ರಸ್ಟ್ ಮಾಡಿ ಬಂದಿದ್ದಕ್ಕೆ ತುಂಬ ಪೇಯ್ನ್ ಇತ್ತು ನನಗೆ ಟೀ ಬೋನ್
ಏನೆಲ್ಲ ಮಾಡಿದ್ರೆ ನೋವು ಆಗತ್ತದ ಎಲ್ಲ ಮಾಡಿ
ನನಗೆ ಕೂತಾಗ ನೋವು.
ಪ್ರಾಬ್ಲಮಿಂದ.
ಕೂತ್ಕೋ, ಕೂತ್ಕೋ.
ಸೊ ಬಂದು ಭೇಟಿ ಆದಮೇಲೆ ಅನ್ನಿಸ್ತು ರಿಲೀಫ್ ಆಗಿದೆ ಅಂತ.
ಹಿಂದ್ ಸರಿ, ಹಿಂದ್ ಸರ್ಕೊಂಡು ಆರಾಮ್ ಕೂತ್ಕೊಳ್ಳೋದು ಹೇಳೋದು ಮಾಡು ಒಂದು ಎರಡು ಮೂರು ಸಲ
ಮತ್ತು ಅವರು ಒಳ್ಳೆ ಯೋಗ ರೆಮಿಡೀಸ್ ಏನು ಆಶಿಸದೆ ಒಳ್ಳೆ ರೆಮಿಡೀಸ್ನ ಹೇಳ್ಕೊಟ್ಟಿದ್ದಾರೆ.
ಮಾಡು, ಮೂರ್ನಾಲ್ಕು ಸಲ. ನನ್ ನೋಡ್ಬೇಡ ಈಗ, ನಿನ್ ಬಾಡಿ ನೋಡ್ಕೋ ಈಗ.
ಅದನ್ನು ಫಾಲೋ ಮಾಡಬೇಕು, ನೋಡಬೇಕು ಅಂತಿದ್ದೀನಿ. ನನ್ನ ಪ್ರಕಾರ ಸ್ವಾಮೀಜಿ ಅವ್ರಿಗೆ ನಾನು ತುಂಬ ಥ್ಯಾಂಕ್ಫುಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ, ಈಗ ಇಲ್ಲಿ ಬರ್ತಾ ನೋವು ಬ ಕಾಣಲಿಲ್ಲ.
ಹ್ಮ್.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.